Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty four paper one preparation ಸಲುವಾಗಿ teaching and research aptitude paper one ಸಲುವಾಗಿ ನಾವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಆಗಲೇ ನಾವು ಟೂ ತೌಸಂಡ್ ಫಿಫ್ಟೀನ್ ಇಂದ ಟ್ವೆಂಟಿ ತನಕ ಎಲ್ಲ ಕ್ವಶನ್ ಪೇಪರ್ಗಳನ್ನ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಮತ್ತು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಟೂ ತೌಸಂಡ್ ಫೋರ್ಟೀನಲ್ಲಿ ನಡೆದ ಪೇಪರ್ ಒನ್ ಪ್ರಶ್ನೆ ಪತ್ರಿಕೆ ಒಂದರಿಂದ ಹದಿನೈದರವರೆಗಿನ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ನೀವೇನಾದರೂ K SET two thousand twenty four paper one teaching and research ಆಪ್ಟಿಟ್ಯೂಡ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ರೆ Global Online Kannada ವತಿಯಿಂದ ನಾವು ಕಂಪ್ಲೀಟ್ ಸಿಲೆಬಸ್ ಮೇಲೆ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ. ಕಂಪ್ಲೀಟ್ ಸಿಲೆಬಸ್ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ ಮತ್ತು ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಜೊತೆಗೆ five thousand plus M C Q P D F ಅನ್ನು ನೀಡ್ತಾ ಇದ್ದೀವಿ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಮತ್ತು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಇಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಈ ಒಂದು ಕೋರ್ಸ್ ನಿಮಗೆ ಅವೈಲೇಬಲ್ ಇದೆ. ನೀವೇನಾದರೂ ಈ ಒಂದು ಕೋರ್ಸ್ನ ಜಾಯಿನ್ ಆದರೆ ಪೇಪರ್ ಒನ್ನಲ್ಲಿ ಎಪ್ಪತ್ತೈದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ, ಮೂವತ್ತೈದಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ನೀವು ಸಾಲ್ವ್ ಮಾಡೇ ಮಾಡ್ತೀರಾ. ಸೊ ಇಲ್ಲಿ ಒಂದು ಫೀ ಸ್ಟ್ರಕ್ಚರ್ ಬಂದುಬಿಟ್ಟು ತ್ರೀ ತೌಸಂಡ್ ರುಪೀಸ್ ಇದೆ. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಜಾಯ್ನ್ ಆದರೆ ಈ ಒಂದು ಕೋರ್ಸ್ ನಿಮಗೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ಲಭ್ಯವಿದೆ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇದೆ, ಸ್ಟೋರ್ ಮೇಲೆ ಕ್ಲಿಕ್ ಮಾಡಿ ಕೆ ಸೆಟ್ ಪೇಪರ್ ಒನ್ ಅಂತ ನೀವೇನಾದರೂ ಸರ್ಚ್ ಮಾಡಿದ್ರೆ Karnataka SET paper one course ನಿಮಗೆ ಇಲ್ಲಿ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಕಂಟೆಂಟ್ ಮೇಲೆ ಹೋದರೆ ಇಲ್ಲಿರೋ ಎಲ್ಲ ಮಟೀರಿಯಲನ್ನು ನೀವು ನೋಡ್ಕೊಳ್ಬೋದು. ಫುಲ್ ಸಿಲೆಬಸ್ ಥಿಯರಿ ಲೆಕ್ಚರ್ಸ್ ಇದ್ದಾವೆ, M C Q test test ಇದ್ದಾವೆ, previous year question papers, mock test, then practice M C Q set, notes ಎಲ್ಲವೂ ಕೂಡ ನಿಮಗೆ ಒಂದೇ ಪ್ಲ್ಯಾಟ್ಫಾರ್ಮ್ನಲ್ಲಿ ಸಿಗ್ತಾ ಇದೆ. ಸೊ ನೀವು ಏನಾದರೂ ಒಂದು ಸಾರಿ ಈ ಒಂದು ಕೋರ್ಸನ್ನು ಜಾಯ್ನ್ ಆದರೆ ನೀವು ಎಷ್ಟು ಬಾರಿ ಬೇಕಾದರೂ ಈ ಒಂದು ಮಟೀರಿಯಲನ್ನು ಆಕ್ಸೆಸ್ ಮಾಡ್ಬೋದು. ಪರೀಕ್ಷೆ ಮುಗಿದ ನಂತರವೂ ಕೂಡ ನೀವು ಈ ಮಟೀರಿಯಲನ್ನು ನೀವು ಆಕ್ಸೆಸ್ ಮಾಡ್ಬೋದು. ಸೊ ಅದೇ ರೀತಿ let us move to the questions. Here the first question is identify independent and dependent variables in this hypothesis. So ಇಲ್ಲಿ ಒಂದು ಹೈಪೋಥೆಸಿಸ್ ಅನ್ನು ನೀಡಲಾಗಿದೆ. Running will increase a person's heart rate. So ಇಲ್ಲಿ ಒಂದು ಇಲ್ಲಿ ಒಂದು ಹೈಪೋಥೆಸಿಸ್ ಅನ್ನು ನೀಡಿದ್ದಾರೆ, ಪ್ರಾಕಲ್ಪನೆ, ಓಟ ಒಬ್ಬ ವ್ಯಕ್ತಿಯ ಹೃದಯ ಬಡಿತವನ್ನು ಹೆಚ್ಚು ಮಾಡುತ್ತದೆ ಅಂತ. ಸೊ ಇದರಲ್ಲಿ ನಾವು ಸ್ವತಂತ್ರ ವ್ಯಾಯಾಮ, ಸ್ವತಂತ್ರ ಪರಿವರ್ತಕ ಮತ್ತು ಅವಲಂಬಿತ ಪರಿವರ್ತಕ, ಡಿಪೆಂಡೆಂಟ್ ವೇರಿಯೇಬಲ್ ಮತ್ತು ಇಂಡಿಪೆಂಡೆಂಟ್ ವೇರಿಯೇಬಲ್ ಯಾವುದು ಅಂತ ನಾವು ಪತ್ತೆ ಹಚ್ಚಬೇಕು. Option A, increase is an independent variable, person is dependent variable. Option B, increase is dependent variable, person is independent variable. Option C, running is dependent variable, heart rate is independent variable. Option D, running is, running is Independent variable, heart is dependent variable. So here the right answer for this question is option D. Running is independent variable, heart rate is dependent variable. So ಇಲ್ಲಿ ಓಟ ಎಂಬುದು ಇಂಡಿಪೆಂಡೆಂಟ್ ವೇರಿಯೇಬಲ್ ಆಗಿದೆ, ಹೃದಯದ ಬಡಿತ ಡಿಪೆಂಡೆಂಟ್ ವೇರಿಯೇಬಲ್ ಆಗಿದೆ. ಏಕೆಂತಂದ್ರೆ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಓಟ ಒಬ್ಬ ವ್ಯಕ್ತಿಯ ಹೃದಯ ಬಡಿತವನ್ನ ಹೆಚ್ಚು ಮಾಡುತ್ತದೆ. ಇದರ ಅರ್ಥ ಹೃದಯ ಬಡಿತ ಯಾವುದರ ಮೇಲೆ ಡಿಪೆಂಡ್ ಆಗಿದೆ ಅಂತಂದ್ರೆ ಊಟದ ಮೇಲೆ ಡಿಪೆಂಡ್ ಆಗಿದೆ. ಸೊ ಓಟ ಹೆಚ್ಚಿಗೆ, ನಾವು ಹೆಚ್ಚು ಓಡಿದರೆ ಹೃದಯ ಬಡಿತ ಹೆಚ್ಚಾಗ್ತದೆ, ಓಟ ಕಡಿಮೆ ಆದರೆ ಹೃದಯ ಬಡಿತ ಕಡಿಮೆ ಆಗ್ತದೆ. ಸೊ ಹೀಗಾಗಿ ಇಲ್ಲಿ ಹೃದಯ ಬಡಿತ ಎಂಬುದು ಏನಾಗಿದೆ, ಇದು ಡಿಪೆಂಡ್ ಆಗಿದೆ ಯಾವ್-, ಯಾವುದರ ಮೇಲೆ, ಓಟದ ಮೇಲೆ. ಸೊ ಹೀಗಾಗಿ ಹೃದಯ ಬಡಿತ ಇದು ಡಿಪೆಂಡೆಂಟ್ ವೇರಿಯೇಬಲ್, ಓಟ ಇದು independent variable. So here heart rate it is dependent on the running. So running is an independent variable, heart rate is dependent variable. So independent variable means it is one of which is directly or experimentally manipulated by the experimental or and it is manipulated through the process of selection only. So ಇಲ್ಲಿ ನಾವು, ಆ, ಓಟ ಎಂಬುದು ಮ್ಯಾನಿಪುಲೇಷನ್ ಮಾಡ್ಬೋದು, ರನ್ನಿಂಗ್ ಮ್ಯಾನಿಪುಲೇಷನ್ ಮಾಡ್ಬೋದು. ಉದಾಹರಣೆಗೆ ನಾವು ಹೆಚ್ಚು ಓಡ್ಬೋದು ಅಥವಾ ಕಡಿಮೆನೂ ಓಡ್ಬೋದು. So the dependent variable is the factor that appears, disappears or varies as the experimenter introduce, removes or varies the dependent in independent variable. So ಇಲ್ಲಿ ಇಂಡಿಪೆಂಡೆಂಟ್ ವೇರಿಯೇಬಲ್ ನಲ್ಲಿ ಬದಲಾದಂತೆ ಡಿಪೆಂಡೆಂಟ್ ವೇರಿಯೇಬಲ್ ನಲ್ಲಿ ನಮಗೆ ಬದಲಾವಣೆ ಕಂಡು ಬರ್ತಾ ಇದೆ. ಉದಾಹರಣೆಗೆ ಊಟ ಹೆಚ್ಚಿಗೆ ಆದ್ರೆ ಹೃದಯದ ಬಡಿತ ಹೆಚ್ಚಿಗೆ ಆಗ್ತಾ ಇದೆ, ಊಟ ಕಡಿಮೆ ಆದರೆ ಹೃದಯದ ಬಡಿತ ಕಡಿಮೆ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ sentence running will increase person's heart rate. So heart rate is completely dependent on indi-, independent variable running. So here running is independent variable, heart rate is dependent variable. The next question is question number two. Which score, uh, cricket score is what kind of variable? Option A continuous variable, option B discrete variable, option C both discrete and continuous variable, option D intervening variable. Cricket so cricket score ಇದು ಯಾವ ರೀತಿಯ ಪರಿವರ್ತಕ? ಆಪ್ಷನ್ ಎ ನಿರಂತರ ಪರಿವರ್ತಕ, ಆಪ್ಷನ್ ಬಿ ನಿಬಂಧನೆಗೊಳಪಟ್ಟ ಪ್ರತಿ ಪರಿವರ್ತಕ, ಆಪ್ಷನ್ ಸಿ ನಿಬಂಧನೆಗೊಳಪಟ್ಟ ಮತ್ತು ನಿರಂತರ ಪರಿವರ್ತಕ, ಆಪ್ಷನ್ ಡಿ ಏತನ್ಮಧ್ಯೆ ಸಂಭವಿಸುವ ಪರಿವರ್ತಕ. ಸೊ ನಮ್ಗೆ ಗೊತ್ತಿದೆ ಈ ಈ ವೇರಿಯೇಬಲ್ಸ್ ನಲ್ಲಿ ಎರಡು ಪ್ರಕಾರಗಳಿವೆ, ವ-, ಒಂದು ಕಂಟಿನ್ಯೂಯಸ್ ವೇರಿಯೇಬಲ್, ಇನ್ನೊಂದು discrete variable. So continuous variable ಅಂದಾಗ it will take all the values. It may take fractions values, it may take, uh, the values which are not exactly fractions. So in between variable, in between numbers also it takes. For example, one, two, three, three point five, four point six, But when it comes to discrete variable, it takes only finite values. So here the value jumps from one value to another value. For example, one, two, three, four, five, six. So it won't take any intermediate, uh, intermediate values. So ಇಲ್ಲಿ ಕಂಟಿನ್ಯೂಯಸ್ ವೇರಿಯೇಬಲ್ ಅಂದಾಗ ಇದು ಎಲ್ಲಾ ವ್ಯಾಲ್ಯೂಗಳನ್ನ ಕನ್ಸಿಡರ್ ಮಾಡುತ್ತೆ. ಆದರೆ ಡಿಸ್ಕ್ರೀಟ್ ವೇರಿಯೇಬಲ್ ಅಂದಾಗ ಕೇವಲ finite values one two three four ಅಂತ. ಕಂಟಿನ್ಯೂಸ್ ವೇರಿಯೇಬಲ್ ಅಂದಾಗ one two three four four point five four point six ಎಲ್ಲವನ್ನ ಕನ್ಸಿಡರ್ ಮಾಡುತ್ತೆ. ಸೊ ಇಲ್ಲಿ ಕ್ರಿಕೆಟ್ ಸ್ಕೋರ್ ಅಂದಾಗ ನಿಮ್ಗೆ ಗೊತ್ತಿರ್ಬೋದು, ಕ್ರಿಕೆಟ್ ಸ್ಕೋರ್ ಅಂದಾಗ one two three four five six seven eight twenty thirty forty seventy ಈ ರೀತಿ ಹೇಳ್ತೀವಿ. ಸೊ ಹಾಗಾಗಿ ಇಲ್ಲಿ ಇನ್ ಬಿಟ್ವೀನ್ ನಂಬರ್ಸ್ ಅನ್ನು ನಾವು ಕನ್ಸಿಡರ್ ಮಾಡ್ತಾ ಇಲ್ಲ. So twelve forty point five ಅಂತ ಹೇಳಲ್ಲ cricket score, forty point three ಅಂತ ಹೇಳಲ್ಲ. ಸೊ ಫೋರ್ಟಿದಿಂದ ಫೋರ್ಟಿ ಒನ್ಗೆ ಜಂಪ್ ಆಗ್ತಾ ಇದೆ. ಸೊ ಹೀಗಾಗಿ ಇದು ಡಿಸ್ಕ್ರೀಟ್ ವೇರಿಯೇಬಲ್ ಆಗಿದೆ. Cricket score it is a discrete variables. So cricket score ಎಂಬುದು ಒಂದು ನಿಬಂಧನೆಗೊಳಪಟ್ಟ ಪರಿವರ್ತಕ. So discrete variables are numeric variables that have a countable number of values between any two values. So it is always numeric. So here the value jumps from one value to another values. It won't consider any intermediate values. For example, cricket score, number of members in a family, number of females in a uh, particular group, number of books in library, so on. Question number three, one test that helps analyze observed frequency and expected frequency. ಪರಿವೀಕ್ಷಣಾ ಅಂಕ ಮತ್ತು ನಿರೀಕ್ಷಿತ ಅಂಕಗಳ ವಿಶ್ಲೇಷಣೆಗೆ ಸಹಾಯಕಾರಿಯಾದ ಪರೀಕ್ಷೆ ಯಾವುದು? Option A M A N O V A, option B T test, option C ANOVA, option D chi square test. Yes, one test that helps to analyze observed frequency and also expected frequency. The right answer is option D, chi square test. So ಇಲ್ಲಿ chi square test ಸರಿಯಾಗಿದೆ. ಇದು ಅಬ್ಸರ್ವ್ಡ್ ಫ್ರೀಕ್ವೆನ್ಸಿ ಮತ್ತು ಎಕ್ಸ್ಪೆಕ್ಟೆಡ್ ಫ್ರೀಕ್ವೆನ್ಸಿ ಎರಡನ್ನೂ ಟೆಸ್ಟ್ ಮಾಡಲು ಅನುಕೂಲ ಮಾಡುತ್ತದೆ. So if the frequencies you observe are different from expected frequencies, the value of chi square goes up. This you must remember. ಇದನ್ನು ನೆನಪಿಡಬೇಕು. The larger the value of chi square, then the more likely it is that the distributions are significantly different. So chi square helps to analyze observed frequency and expected frequency. Question number four, what type of is snowball sampling? So snowball sampling ಅಂದ್ರೆ ನಮ್ಗೆ ಗೊತ್ತಿದೆ, ನಾವು ಒಬ್ಬರನ್ನ ರಿಕ್ರೂಟ್ ಮಾಡ್ಕೊಳ್ತೀವಿ ನಮ್ಮ ಇನ್ವೆಸ್ಟಿಗೇಷನ್ ಸಲುವಾಗಿ, ಆ ವ್ಯಕ್ತಿ ಇನ್ನೊಬ್ಬರನ್ನ ರಿಕ್ರೂಟ್ ರಿಕ್ರೂಟ್ ಮಾಡ್ತಾ ಇದ್ದಾನೆ, ಆ ವ್ಯಕ್ತಿ ಮತ್ತೊಬ್ಬರನ್ನ ರಿಕ್ರೂಟ್ ರಿಕ್ರೂಟ್ ಮಾಡ್ತಾ ಇದ್ದಾನೆ. So option A non probability sampling, option B probability sampling, option C multi stage sampling, option D random sampling. ಗಣನೀಯ ವೃದ್ಧಿ Snowball sampling ಯಾವ ರೀತಿಯ ನಮೂನೆಯಾಗಿದೆ? ಅಸಂಭವನೀಯ ನಮೂನೆ, ಸಂಭವನೀಯ ನಮೂನೆ, ಬಹುಹಂತ ನಮೂನೆ ನಮೂನೆ ಯಾದೃಚ್ಛಿಕ ನಮೂನೆ. So here the right answer is snowball sampling. It is non probability sampling. ಇದು ಒಂದು ಅಸಂಭವನೀಯ ನಮೂನೆಯಾಗಿದೆ. So snowball sampling, it is also known as the chain referral sampling. It is defined as a non-probability sampling technique in which samples have rare traits. This is sampling technique in which existing subject provide referrals to recruit samples. ಉದಾಹರಣೆಗೆ ನಾನು ನನ್ನ ಸರ್ವೆಯನ್ನ ಮಾಡಲು ಒಬ್ಬ ವ್ಯಕ್ತಿಯನ್ನ ಅಪಾಯಿಂಟ್ ಮಾಡ್ಕೋತೀನಿ, ಅಂದ್ರೆ ಇನ್ವೆಸ್ಟಿಗೇಟ್ ಮಾಡ್ತೀನಿ. ಆ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಸಲಹೆ ನೀಡ್ತಾನೆ, ಆ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಗೆ ಸಲಹೆಯನ್ನ ನೀಡ್ತಾರೆ. ಇದಕ್ಕೆ ನಾವೇನಂತೀವಿ? ಚೈನ್ ರೆಫರಲ್ ಸ್ಯಾಂಪ್ಲಿಂಗ್ ಅಥವಾ snowball sampling. Question number five, which is the research method predominantly used to study cultural anthropology? Option A interview, option B panel discussion, option C participant observation, option D focus group discussion. ಸಾಂಸ್ಕೃತಿಕ ಮಾನವಶಾಸ್ತ್ರವನ್ನು ಅಧ್ಯಯನ ಮಾಡಲು ಹೆಚ್ಚಿನ ರೀತಿಯಲ್ಲಿ ಬಳಸುವ ಸಂಶೋಧನಾ ವಿಧಾನ ಯಾವುದು? ಆಪ್ಷನ್ ಎ ಸಂದರ್ಶನ, ಆಪ್ಷನ್ ಬಿ ಸಮಿತಿ ಚರ್ಚೆ, ಆಪ್ಷನ್ ಸಿ ಭಾಗವಹಿಸುವಿಕೆ ಪರಿವೀಕ್ಷಣೆ, ಆಪ್ಷನ್ ಡಿ ನಿರ್ದಿಷ್ಟ ಗುಂಪು ಚರ್ಚೆ. Yes, here the right answer is option C participant observation. ಭಾಗವಹಿಸುವಿಕೆ ಪರಿವೀಕ್ಷಣೆ ಇದು ಸರಿಯಾಗಿದೆ. Question number six, while researching on Doctor U R Ananthamurthy, what kind of data are you collecting on the basis of interview with him? Option A secondary data, option B primary data, option C tertiary data, option D filter data. So ಇಲ್ಲಿ ಪ್ರಶ್ನೆ ಏನಿದೆ ಅಂದ್ರೆ, ನೀವು ಡಾಕ್ಟರ್ you are Ananthamurthy ಅವರ ಬಗ್ಗೆ ಸಂಶೋಧನೆ ಮಾಡುವಾಗ ಅವರನ್ನು ಸಂದೇಶಿಸ ಅವರನ್ನು ಸಂದರ್ಶಿಸಿದಾಗ ದೊರಕುವ ಮಾಹಿತಿ ಯಾವುದು? ಆಪ್ಷನ್ ಎ ದ್ವಿತೀಯ ಹಂತದ ಮಾಹಿತಿ, ಆಪ್ಷನ್ ಬಿ ಪ್ರಾಥಮಿಕ ಮಾಹಿತಿ, ಆಪ್ಷನ್ ಸಿ ತೃತೀಯ ಹಂತದ ಮಾಹಿತಿ, ಆಪ್ಷನ್ ಡಿ ಸೋಸಿದ ಮಾಹಿತಿ. ಎಸ್, ಇಲ್ಲಿ here the right answer is, so as we all know there are two types of data. One is primary data, one is secondary data. So primary data means we are going and meeting the people and we are collecting the information, first hand information. Secondary data means someone has collected the data and we are using for our purpose. So primary data ಅಂದಾಗ ಏನಾಗುತ್ತೆ, ನಾವು ಜನರು ಇದ್ದಲ್ಲಿಗೆ ಹೋಗಿ ಅವರನ್ನ ಸಂದರ್ಶನ ಮಾಡಿ ಅವರಿಂದ ಮಾಹಿತಿಯನ್ನ ಪಡಿತಾ ಇದ್ದೀವಿ. ಸೆಕೆಂಡರಿ ಡೇಟಾ ಅಂದಾಗ ಯಾರೋ ಸಂಗ್ರಹಿಸಿಟ್ಟ ಮಾಹಿತಿಯನ್ನ ಬಳಕೆ ಮಾಡ್ತೀವಿ. ಸೊ ಈ ಒಂದು ಪ್ರಶ್ನೆಯಲ್ಲಿ ನಾವು ಡಾಕ್ಟರ್ you are Ananthamurthy ಅವರಿಗೆ ಅನಂತಮೂರ್ತಿ ಅವರ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀವಿ. ಇದಕ್ಕಾಗಿ ನಾವು ಅವರನ್ನ ಹೋಗಿ ಭೇಟಿಯಾಗಿ ಸಂದರ್ಶನ ಮಾಡಿದ್ದೀವಿ. ಹೀಗಾಗಿ ಇಲ್ಲಿ ದೊರೆಯುವ ಮಾಹಿತಿ ಏನಾಗಿರುತ್ತೆ? ಪ್ರಾಥಮಿಕ ಮಾಹಿತಿ. So the right answer is option B primary data.
So the purpose of primary data is to gather information directly from the source without relying on second secondary data. So ಹೀಗಾಗಿ ಪ್ರೈಮರಿ ಡೇಟಾದಿಂದ ಕಲೆಕ್ಟ್ ಮಾಡಿದ ದತ್ತಾಂಶ ಹೆಚ್ಚು ನಿಖರವಾಗಿರುತ್ತೆ. ಸೊ ಇಲ್ಲಿ ನಾವು ಸರ್ವೆ ಮೆಥಡ್ಗಳನ್ನ ಬ ಸರ್ವೆಯನ್ನ ಬಳಸ್ತೀವಿ, ಇಂಟರ್ವ್ಯೂನ ಬಳಸ್ತೀವಿ, experiment, observation. These are the methods. Question number seven. The post broadcast media refers to option A folk media, option B social media, option C print media, option D electronic media. Post broadcast media ಎಂದು ಯಾವುದನ್ನು ಕರೆಯುತ್ತೇವೆ? ಆಪ್ಷನ್ ಎ ಜಾನಪದ ಮಾಧ್ಯಮ, ಆಪ್ಷನ್ ಬಿ ಸಾಮಾಜಿಕ ಮಾಧ್ಯಮ, ಆಪ್ಷನ್ ಸಿ ಮುದ್ರಣ ಮಾಧ್ಯಮ, ಆಪ್ಷನ್ ಡಿ ಎಲೆಕ್ಟ್ರಾನಿಕ್ ಮಾಧ್ಯಮ. So here the right answer is option B, social media is the right answer. So post broadcast media ಅಂತ ನಾವು ಸೊ ಸಾಮಾಜಿಕ ಮಾಧ್ಯಮ, ಸೋಷಿಯಲ್ ಮೀಡಿಯಾನ ಕರಿತಾ ಇದ್ದೀವಿ. The post broadcast media refers to social media because it focuses on communication but in a different state and uses uh, different techniques according to the demand of audience and culture. So ಇಲ್ಲಿ ಪೋಸ್ಟ್ ಬ್ರಾಡ್ಕಾಸ್ಟ್ ಮೀಡಿಯಾಗೆ ನಾವು ಅನ್ನ ನಾವು ಸೋಷಿಯಲ್ ಮೀಡಿಯಾ ಅಂತ ಕರಿತೀವಿ. ಸೊ ಇಲ್ಲಿ ಕಮ್ಯುನಿಕೇಶನ್ ನಡೀತಾ ಇದೆ, ಬೇರೆ ಸ್ಟೇಟ್ನವರು, ಬೇರೆ ರಾಜ್ಯದವರು, ಬೇರೆ ಜಿಲ್ಲೆಯವರು, ಬೇರೆ ದೇಶದವರು ಬೇರೆ ಬೇರೆ ತಂತ್ರಗಳನ್ನ ಬಳಸ್ತಾ ಇದ್ದಾರೆ. ಸೊ ಅವರವರ ಒಂದು ಡಿಮ್ಯಾಂಡ್ಗೆ ತಕ್ಕಂತೆ. Question number eight, the technique that was used by Roman Catholic Church in in sixteen twenty two to propagate the faith came to be known as option A publicity, option B religious propagation, option C seminary discourse, option D propaganda. Roman Catholic ಚರ್ಚಿನವರು ಹದಿನಾರುನೂರ ಇಪ್ಪತ್ತೆರಡರಲ್ಲಿ ತಮ್ಮ ಧರ್ಮವನ್ನು ಪಸರಿಸಲು ಬಳಸಿದ ತಂತ್ರ ಮುಂದೆ ಏನೆಂದು ಕರೆಸಿಕೊಂಡಿತು? ಆಪ್ಷನ್ ಎ ಪ್ರಚಾರ, ಆಪ್ಷನ್ ಬಿ ಧಾರ್ಮಿಕ ಪ್ರಚಾರ, ಆಪ್ಷನ್ ಸಿ ಸೆಮಿನರಿ ಭಾಷಣ, ಆಪ್ಷನ್ ಡಿ ಯೋಜಿತ ಪ್ರಚಾರ. Yes, here the right answer is option D ಯೋಜಿತ ಪ್ರಚಾರ. Propaganda is the right answer. So question number nine, the place where public opinions are formed as a result of communication. Option A public debate, option B public sphere, option C media bite, option D media circle. ಸಂವಹನದ ಫಲವಾಗಿ ಸಾರ್ವಜನಿಕ ಅಭಿಪ್ರಾಯ ರೂಢಣೆಯಾಗುವ ಸ್ಥಳ. Option A public debate, option B public sphere, option C media bite, option D media circle. So the place where public opinions are going to form because of communication is known as the public sphere. So ಯಾವ ಒಂದು ಸಂವಹನದ ಫಲವಾಗಿ ಸಾರ್ವಜನಿಕ ಅಭಿಪ್ರಾಯ ರೂಢಿ ಆಗ್ತಾ ಇದೆ, ಅದಕ್ಕೆ ನಾವು ಪಬ್ಲಿಕ್ ಸ್ಪಿಯರ್ ಅಂತ ಕರಿತೀವಿ. ಸೊ ಆಪ್ಷನ್ ಬಿ ಸರಿಯಾಗಿದೆ.
Public sphere is generally conceived as a social space in which different opinions are expressed, problems of general concern are discussed, and collective solutions are developed. Thus, the public sphere is the central arena for societal communication. Question number ten. Bigg Boss is an example for virtual T V, public T V, reality T V, E T V. So Bigg Boss ಯಾವುದಕ್ಕೆ ಒಂದು ಉದಾಹರಣೆಯಾಗಿದೆ? ಸೊ ಈ ನೀವು ಎಲ್ರಿಗೂ ಗೊತ್ತಿರುತ್ತೆ, ಪಬ್ಲಿಕ್ ಈ ಬಿಗ್ ಬಾಸ್ ಎಂಬುದು ಒಂದು ರಿಯಾಲಿಟಿ ಶೋ ಆಗಿದೆ. Option C reality T V is the right answer. So Bigg Boss, it is an example of reality T V. It is a television show where contestants live together in a house, isolated from the outside world and are continuously monitored by cameras. So ಈ ಬಿಗ್ ಬಾಸ್ ಬಗ್ಗೆ ನಿಮಗೆಲ್ಲ ಗೊತ್ತಿರಬೇಕು. ಇಲ್ಲಿ ಕೆಲವೊಂದು ಜನರನ್ನ ತೆಗೆದುಕೊಳ್ತಾರೆ, ಅವ್ರಿಗೊಂದು ಮನೆಯನ್ನು ನೀಡಿರ್ತಾರೆ, ಇವರು ಸಮಾಜದಿಂದ ಹೊರಗೆ ಹೊರಗಿರ್ತಾರೆ. ಸೊ ಅಲ್ಲಿ ಕ್ಯಾಮ್ರಾಗಳಿಂದ ಇವರನ್ನ ಮಾನಿಟರ್ ಮಾಡಲಾಗುತ್ತೆ, ಅವರಿಗೆ ಬೇರೆ ಬೇರೆ ಟಾಸ್ಕ್ಗಳನ್ನ ನೀಡಲಾಗುತ್ತೆ. ಸೊ ಪಬ್ ಅವರಿಗೆ ಒಂದು ಪಬ್ಲಿಕ್ ವೋಟಿಂಗ್ ಕೂಡ ನಡೀತದೆ. Question number eleven, mathematical model in communication is credited to. ಸಂವಹನದಲ್ಲಿ ಮ್ಯಾಥಮೆಟಿಕಲ್ ಮಾದರಿಯನ್ನ ಯಾರು ನೀಡಿದ್ರು? Option A Osgood and Schramm, option B Shannon and Weaver, option C Rogers and Daniel Lerner, option D Everett Rogers. So as we all know, mathematical model of communication, it is given by Shannon and Weaver. So it is also known as the Shannon Weaver model. So Shannon Weaver model ಇವರು ಮ್ಯಾಥಮೆಟಿಕಲ್ ಮಾಡೆಲ್ ಆಫ್ ಕಮ್ಯುನಿಕೇಶನ್ ಅನ್ನು ನೀಡ್ತಾರೆ. ಸೊ ಇವ ಈ ಒಂದು ಮಾಡೆಲ್ ನಲ್ಲಿ ಕಾನ್ಸೆಪ್ಟ್ ಇರುತ್ತೆ, sender, encoder, channel, decoder and receiver. ಇದ್ರ ಜೊತೆಗೆ ಇಲ್ಲಿ ನಾಯ್ಸ್ ಕೂಡ ಪ್ರೆಸೆಂಟ್ ಇರುತ್ತೆ. Question number twelve, catwalk is a fine example for. Catwalk ಎಂಬುದು ಯಾವುದಕ್ಕೆ ಉದಾಹರಣೆಯಾಗಿದೆ? Option A verbal communication, option B cybernetics, option C interpersonal communication, option D kinesics. So catwalk, it is an example for kinesics. Catwalk ಎಂಬುದು ಕೈನೆಸಿಕ್ಸ್ಗೆ ಉದಾಹರಣೆಯಾಗಿದೆ. ಸೊ ಕೈನೆಸಿಕ್ಸ್ ಅಂದಾಗ body motion such as shrugs, foot tapping, drumming, drumming fingers, eye movements such as winking, facial expression, gestures, these are all come under uh, kinesics. So ಇಲ್ಲಿ ಬಾಡಿ ಮೂವ್ಮೆಂಟ್ಸ್ ಆಗಿರ್ಬೋದು, ಫುಟ್ ಟ್ಯಾಪಿಂಗ್ ಆಗಿರ್ಬೋದು, ಕ್ಯಾಟ್ವಾಕ್ ಆಗಿರ್ಬೋದು, ಸೊ ಕಣ್ ಕಣ್ಣಿನ ಮೂವ್ಮೆಂಟ್ಸ್ಗಳಾಗಿರ್ಬೋದು, ನಮ್ಮ ಮುಖದ ಎಕ್ಸ್ಪ್ರೆಷನ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಈ ಕೈನೆಸಿಕ್ಸ್ ನಲ್ಲಿ ಬರ್ತಾ ಇವೆ. So it is a type of norm non verbal communication. ಇದು ಅಮೌಖಿಕ ಸಂವಹನವಾಗಿದೆ.
Question number thirteen. Two statements one and two and given below are followed by two conclusions A and B. You have to consider the statements are true. Which of the given conclusions logically follows from the given statements? Uh, statement one, all jungles are elephants. Uh, statement two, some elephants are horses. Conclusion, conclusion A, all horses are jungles. Conclusion B, some elephants are jungles. So four options are given here. The right answer is option B. Only conclusion B follows. Friends, ಈ ಒಂದು ಆರ್ಗ್ಯುಮೆಂಟ್ ಕ್ವಶನ್ಸ್ ಬಂದಾಗ ಯಾವ ರೀತಿ ಸಾಲ್ವ್ ಮಾಡ್ಬೇಕಂತ ನಾವು ನಮ್ಮ ಗ್ಲೋಬಲ್ ಆನ್ಲೈನ್ ಆ್ಯಪ್ನಲ್ಲಿ ತುಂಬಾ ಚಿಕ್ಕದಾಗಿ ಚೊಕ್ಕದಾಗಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. ನೀವು ಆ ಒಂದು ವಿಡಿಯೋನ ನೋಡ್ಕೊಂಡ್ರೆ ಸಾಕು, ಇಂಥ ಪ್ರಶ್ನೆಗಳನ್ನ ಸರಳವಾಗಿ ಬಿಡಿಸ್ಬೋದು. ಸೊ ಇಲ್ಲಿ ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಎಲ್ಲಾ ಕಾಡುಗಳು ಆನೆಗಳಾಗಿರುತ್ತವೆ, ಕೆಲವು ಆನೆಗಳು ಕುದುರೆಗಳಾಗಿರುತ್ತವೆ. ನಿರ್ಧಾರಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ನಿರ್ಧಾರವನ್ನು ನಾವು ಕಂಡುಹಿಡಬೇಕು. ಇಲ್ಲಿ ಸರಿಯಾದ ನಿರ್ಧಾರ ಅಂದಾಗ ಆಪ್ಷನ್ ಬಿ ಸರಿಯಾಗಿದೆ. ಕೆಲವು ಆನೆಗಳು ಕಾಡುಗಳಾಗಿರುತ್ತವೆ, ಇದು ಮಾತ್ರ ಸರಿಯಾಗಿದೆ. Now question number fourteen. In the following question, a statement is followed by two assumptions, one and two. An assumption is something supposed or taken for granted. Consider the statement and the following assumptions and decide which of the following assumptions is implicit in the statement. ಇಲ್ಲಿ statement ಏನಿದೆ, enroll with us before fifteenth December to get the advantage of our twenty percent discount offer, an advertisement by a coaching class. And assumptions are, assumption one, discount offer is bound to attract good students as well. So assumption two, even those students who cannot afford to pay the fees of coaching class may join this class. So ಇಲ್ಲಿ ಸ್ಟೇಟ್ಮೆಂಟ್ ಇದೆ, ಎರಡು ಎರಡು ಅಸಂಪ್ಷನ್ಗಳನ್ನು ಕೊಟ್ಟಿದ್ದಾರೆ. So option C is correct. Neither assumption one nor two is implicit. So ಇಲ್ಲಿ ಸ್ಟೇಟ್ಮೆಂಟ್ ಇದೆ, ಒಂದು ಹೇಳಿಕೆ ಏನಿದೆ, ನೀವು ಹದಿನೈದು ಡಿಸೆಂಬರ್ ಒಳಗೆ ನಮ್ಮಲ್ಲಿ ದಾಖಲಾದರೆ ಟ್ವೆಂಟಿ ಪರ್ಸೆಂಟ್ ರಿಯಾಯಿತಿ ಕೊಡ ರಿಯಾಯಿತಿ ಕೊಡಲಾಗುವುದು. ಇದು ತರಗ ತರಬೇತಿ ತರಗತಿ ನಡೆಸುವವರೊಂದು ಜಾಹೀರಾತಾಗಿದೆ. ಹೂ ಏನಿದೆ, ರಿಯಾಯಿತಿ ಪ್ರಸ್ತಾಪವು ಉತ್ತಮ ವಿದ್ಯಾರ್ಥಿಗಳನ್ನು ಆಕರ್ಷಿಸಲು ಕಾರಣವಾಗುತ್ತದೆ. ಹಾಗಂತ ಹೇಳಕ್ ಬರಂಗಿಲ್ಲ, ಏಕೆಂದ್ರೆ ಇಲ್ಲಿ ಟ್ವೆಂಟಿ ಪರ್ಸೆಂಟ್ ರಿಯಾಯಿತಿ ಅಂದಾಗ ಇದು ಉತ್ತಮ ವಿದ್ಯಾರ್ಥಿಗಳನ್ನು ಆಕರ್ಷಿಸಲು ಅಷ್ಟೊಂದು ಪರಿಣಾಮಕಾರಿ ಎಫೆಕ್ಟ್ ಅಲ್ಲ. ಅದೇ ರೀತಿ ಸೆಕೆಂಡ್ ಒನ್, ತರಬೇತಿ ಶುಲ್ಕವನ್ನು ಭರಿಸಲು ಸಾಧ್ಯವಾಗದ ವಿದ್ಯಾರ್ಥಿಗಳು ಕೂಡ ತರಬೇತಿಗೆ ಸೇರಬಹುದು. ಸೊ ಹಾಗಂತ ಇಲ್ಲಿ ಎಲ್ಲಿ ಮೆನ್ಷನ್ ಇಲ್ಲ. ಸೊ ಹೀಗಾಗಿ ಯಾವುದೂ ಊಹೆ ಕೂಡ ಇಲ್ಲಿ ಸೂಚ್ಯವಾಗಿಲ್ಲ. ಸೊ ಆಪ್ಷನ್ ಸಿ ಊಹೆ ಒನ್ ಅಥವಾ ಟೂ ಸಹ ಸೂಚ್ಯವಾಗಿಲ್ಲ. So neither assumption one nor assumption two implicit. Question number fifteen, again the statement is given. Statement is, should public holidays be declared on demise of important national leaders? Argument one, no such unscheduled holiday hamper the national progress. Second argument, yes, people would like to pay their homage to uh, the departed soul. The right answer is option A. Only argument one is strong.
So ಇಲ್ಲಿ ವಾದ ಹೇಳಿಕೆ ಏನಿದೆ, ರಾಷ್ಟ್ರೀಯ ನಾಯಕರು ಮರಣ ಹೊಂದಿದಾಗ ಸಾರ್ವಜನಿಕ ರಜ-, ರಜಾ ದಿನಗಳೆಂದು ಘೋಷಣೆ ಮಾಡಬೇಕೇ? ವಾದ ಒಂದು ಏನ್ ಹೇಳ್ತಾ ಇದೆ, ಇಲ್ಲ, ಅಂತ ಅನಿಗದಿತ ರಜಾ ರಜಾ ರಾಷ್ಟ್ರೀಯ ಪ್ರಗತಿ ಕುಂಠಿತಗೊಳಿಸುವುದು. ಹೌದು, ಇದು ಸರಿಯಾಗಿದೆ. ಏಕೆಂತಂದ್ರೆ ನಾವು ಎಲ್ಲರೂ ತೀರ್ಕೊಂಡಾಗ ಈ ರೀತಿ ರಜಾ ಕೊಡ್ತಾ ಹೋದ್ರೆ ಇದರಿಂದ ರಾಷ್ಟ್ರೀಯ ಪ್ರಗತಿ ಮತ್ತು ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಕಡಿಮೆ ಆಗುತ್ತೆ, ಸೊ ನ್ಯಾಷನಲ್ ಇನ್ಕಮ್ ಕಡಿಮೆ ಆಗುತ್ತೆ, ಸೊ ಇದರಿಂದ ದೇಶದ ಪ್ರಗತಿ ಕೂಡ ಕಡಿಮೆ ಆಗುತ್ತೆ. ಸೊ ಹೌದು, ಜನರು ಅಗಲಿದ ಆತ್ಮಕ್ಕೆ ತಮ್ಮ ಗೌರವಾರ್ಪಣೆ ಸಲ್ಲಿಸಲು ಇಚ್ಛಿಸುತ್ತಾರೆ. ಇಲ್ಲ, ಇದು ಸರಿಯಾಗಿಲ್ಲ. ಏಕೆಂದರೆ ಜ ಅವರು ನಮ್ಮನ್ನು ಅಗಲಿದ ಆತ್ಮಕ್ಕೆ ನಾವು ಗೌರವಾರ್ಪಣೆ ಸಲ್ಲಿಸಲು ರಜಾ ತಗೊಳ್ಬೇಕಂತ ಯಾವುದೇ ರೀತಿಯ ನಿಯಮ ಇಲ್ಲ. ನಾವು ರಜೆ ತಗೊಳ್ಳದೆ ನಮ್ಮ ಕೆಲಸ ಮಾಡೋದ್ರ ಮೂಲಕನೂ ನಾವು ಗೌರವಾರ್ಪಣೆಯನ್ನ ಸಲ್ಲಿಸಬಹುದು. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ, ಕೇವಲ ವಾದ ಒಂದು ಪ್ರಬಲವಾಗಿದೆ. Okay friends, uh, this is about our today's session, and for Karnataka S E T twenty twenty-four paper one, we are teaching and research aptitude. We are providing complete theory lectures, M C Q lectures, fifty mock tests, uh, notes, five thousand plus P M C Q P D F, P Y Qs, model question papers in English and Kannada only at rupees two thousand. If you want to join, you can download Global Online app from Play Store, then register yourself, then uh, in store in store you can search Karnataka S E T paper one, then you'll get the course material here, you can join from here. Yes, uh, ಅದೇ ರೀತಿ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅನ್ನು ಕೂಡ ಜಾಯಿನ್ ಆಗ್ಬಹುದು. I wish all the best to all. Thank you.